ಎಡೆಯಲ್ಲಿ
ಸ್ವಾಮಿ, ನಿಮ್ಮ ಹೆಸರು ಸ್ವಾಮಿ?
ವೀರಪ್ಪ ಗುರುಸ್ವಾಮಿ.
ಎಷ್ಟು ವರ್ಷದಿಂದ ಮಾಲೆ ಹಾಕಿದ್ರು ಸ್ವಾಮಿ?
ನಲವತ್ತಾರು ಯಾತ್ರೆ ಬಂದಿದೆ.
ಎಷ್ಟು ಸ್ವಾಮಿ?
ನಲವತ್ತಾರು.
ನಲವತ್ತಾರನೇ ವರ್ಷ ಸ್ವಾಮಿ.
ಹ್ಞೂ
ಇದು ಬೆತ್ತ sabarimalaiಯಿಂದ ಬಂದಿದೆ ಸ್ವಾಮಿ. ಎಲ್ಲ ಗುರುಸ್ವಾಮಿಗಳಿಗೂ ಈ ಬೆತ್ತನ ಇದು ಮಾಡ್ತೀರಲ್ಲ ಸ್ವಾಮಿ.
ಹ್ಞೂ.
ಇವತ್ತು ಗುರುಗಳದ್ದು ಹುಟ್ಟುಹಬ್ಬ ಸ್ವಾಮಿ, ವಿಶೇಷವಾಗಿ ಅವರ ಒಂದು ಜನ್ಮದಿನ ತಾರೀಕಿಗೆ ಬಂದಿದ್ದೀರಾ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ತಿಳಿಸಿ ಸ್ವಾಮಿ.
ಏನು ಗುರುಸ್ವಾಮಿಗಳಂತೂ ನಮಗೆ ನಮ್ಮ ಬಗ್ಗೆ ಭಾಳ ಇದು ಇದ್ದರು. ಜನಕ್ಕೆ ಯಾವತ್ತೂ ಇದ್ದರು ಫಂಕ್ಷನಿಗೆ ಬರ್ತಾಯಿದ್ರು. ಆದ್ದರಿಂದ ಇವತ್ತು ಹುಟ್ಟುಹಬ್ಬ ಅಂದರೆ ಅದ್ರ ಸಲುವಾಗಿ ಬಂದರು.
ಹಾಂ ಸ್ವಾಮಿ, ಅವರ ನೆನಪುಗಳೇನಾರು ಇದೆಯಾ ಸ್ವಾಮಿ ನಿಮಗೆ ಇವತ್ತಿನ ದಿವಸ?
ನೆನಪಂದರೆ ಆಲ್ಬಮ್ ಇದೆ ಬಿಟ್ಟರೆ ಬೇರೆ.
ತುಂಬ ಇದೆ.
ಹಾಂ ಸ್ವಾಮಿ, ಅನ್ನ ನಿಮ್ಮ ಹತ್ರ ಎಲ್ಲ ಮಾತಾಡಿದಾರೆಲ್ಲ.
ಹೌದು, ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ನಮ್ಮ ಜೊತೆಗೆ ಇದ್ಕೊಂಡು ನಮ್ಮ ಜೊತೆಗೆ ಭಾಗವಹಿಸಿ, ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ನಮ್ಮದೆಲ್ಲ ಕಾರ್ಯಕ್ರಮಕ್ಕೂ ಬಂದು ಭಾಗವಹಿಸಿ ನಿಂತು ನೆರವೇರಿಸ್ಕೊಡೋರು.
ಹಾಂ ಸರಿ ಸ್ವಾಮಿ. ಹಾಂ ಸ್ವಾಮಿ. ಹೋ ಹೋ
sabarimalaiಯಿಂದ ಕಳಿಸೋದ್ರಿಂದ ಹಿಡಿದು ಎಲ್ಲದೂ ನೆರವೇರಿಸ್ಕೊಡೋರು.
ಅದೇ ಸ್ವಾಮಿ,
ಈಗ ದೊಡ್ಡ ಸ್ವಾಮಿಗಳು ಇಲ್ಲ ಅಂತ ಹೇಳಿ ಬೆತ್ತಕ್ಕೆ ಆರ್ಡರ್ ಮಾಡಿದ್ವಿ.
ಅದೇ ಸ್ವಾಮಿ,
ಈ ಸ್ವಾಮಿಗಳು ನಮಗೆ ತರಿಸ್ಕೊಟ್ಟಿದ್ದಾರೆ.
ಅದೇ ಸ್ವಾಮಿ.
ಮತ್ತು ಈ ಸ್ವಾಮಿಗಳು ಹುಟ್ಟಿದ್ದಬ್ಬ ಅಂತ ಹೇಳಿ ನಾವು ಹುಟ್ಟಿದ್ದಬ್ಬದ ದಿವಸನೇ ನಮಗೆ ಕಾಣಿಕೆ ಮಾಡ್ತಾ ಇದ್ದಾರೆ.
ಹೌದು ಸ್ವಾಮಿ, ಹೌದು
ಅವ್ರಿಗೆ ಒಳ್ಳೇದಾಗಲಿ, ಶುಭ ಹಾರೈಸ್ತೇವೆ.
ಸ್ವಾಮಿ. ತಮ್ಮ ಹೆಸರು ಸ್ವಾಮಿ?
ನನ್ನ ಹೆಸರು ರುದ್ರಪ್ಪ ಅಂತ ಹೇಳಿ, ನಮ್ಮ ಗುರುಸ್ವಾಮಿಯವರ ಶಿಷ್ಯ ನಾನು.
ರುದ್ರಪ್ಪ ಸ್ವಾಮಿ. ಹಾಂ ಸರಿ ಸ್ವಾಮಿ. ನಿಮ್ದು ಎಷ್ಟನೇ ವರ್ಷ ಮದುವೆ ಮಾಲೆ ಹಾಕ್ತೀರಿ ಸ್ವಾಮಿ?
ನಂದು ಮೂವತ್ತೈದನೇ ವರ್ಷ ಈಗ ಹೋಗ್ತಾ ಇದ್ದೆ ನಾನು.
ಈಗ ಹೋಗ್ತಾ ಇರೋದು ಸ್ವಾಮಿ. ಈಗ ಜನವರಿಗೆ ಜ್ಯೋತಿಗೆ ಹೋಗ್ತಿದ್ರು ಇಬ್ಬರು ಜ್ಯೋತಿಗೆ ಹೋಗ್ತಾ ಇದ್ರಲ್ಲ ಸ್ವಾಮಿ.
ಹೌದು ಸ್ವಾಮಿ, ಜ್ಯೋತಿಗೆ ಹೋಗ್ತೇವೆ ಸ್ವಾಮಿ. ಹೌದು ಸ್ವಾಮಿ.
ನಿಮ್ಮ ತಂಡ ಎಷ್ಟು ಜನ ಇದ್ದೀರಾ ಸ್ವಾಮಿ?
ನಮ್ಮ ತಂಡದಲ್ಲಿ ಇಪ್ಪತ್ತ್ಮೂರು ಜನ ಇದೆ ಸ್ವಾಮಿ. ಈಗ ಆಲ್ರೆಡಿ ಹೋಗಿದ್ದಾರೆ, ಪಾದಯಾತ್ರೆ ಹೋಗಿದ್ದಾರೆ. ಈಗ ನಾವು ಇನ್ನು ಹದಿನಾಲ್ಕು ಹದಿನಾರು ಸ್ವಾಮಿಗಳು ಇದ್ದೀವಿ.
ಹಾಂ ಸ್ವಾಮಿ, ಈಗ ಹದಿನಾಲ್ಕು ಹದಿನಾರು ಸ್ವಾಮಿಗಳು ಈಗ ಅದರ ಒಟ್ಟಿಗೆ ಮಾಲೆ ಹಾಕ್ಬಿಟ್ಟು ಜ್ಯೋತಿಗೆ ಹೋಗಿ ಬರತ್ತಾರ ಸ್ವಾಮಿ.
ಜ್ಯೋತಿಗೆ ಹೋಗ್ತಾ ಜ್ಯೋತಿಗೆ ಹೋಗ್ತೇವೆ ಸ್ವಾಮಿ.
ಸರಿ ಸ್ವಾಮಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಸ್ವಾಮಿ. ಹಾಂ ಸ್ವಾಮಿ
ಹೌದು ಸ್ವಾಮಿ.
ಸ್ವಾಮಿ ಹಾಂ,
ಕೊಡ ಕೊಡ.
ಹಾಂ.
ಸರಿ ಸ್ವಾಮಿ, ಸ್ವಾಮಿ ನಾನು ಹೇಳ್ತೀನಿ ಸ್ವಾಮಿದು ಆಯಿತಾ ಸ್ವಾಮಿ.